ಇದು ಹೆಂಗಿರುತ್ತೆ ಅಂದ್ರೆ ಇದು ಎರಡು ಹೆಂಡತಿ ತರ ಕಾಣಿಸುತ್ತೆ.
ನಾನು ನನ್ನ ಹೆಂಡತಿ.
ಆಕ್ಚುಲ್ ಆಗಿ ಸಿನಿಮಾದಲ್ಲಿ ಇದು ಕಂಪೋಸಿಷನ್, ಇದು ಅಪೋಸಿಷನ್. ನೀವು ಒಳ್ಳೆ ಒಟ್ಟು ಸೇರಿಸ್ಬಿಟ್ಟು ಅರ್ಥ ಅರ್ಥ ಬೇರೆ ಬರುತ್ತೆ ಅಲ್ವಾ?
ಆದ್ರೂ ದಾಸರ್ ಈಗ ಖುಷಿಯಾಗಿರ್ತಾರೆ, ಕಲರ್ಫುಲ್ ಆಗಿದೆ ಫ್ರೇಮ್ ಅಂತ.
ಅಲ್ಲ, ಅವ್ರು ನೋಡಿದ ಈ ಕಲರ್ ಒಂದೇ ತಾನೆ.
Thank you sir, thank you. ಮೊದಲನೇದಾಗಿ ಮೇಘ್ನಾ. ಎಸ್ ಎಸ್
ನಮಸ್ಕಾರ ಎಲ್ರಿಗೂ. ಆ, ಅವಾಗಲೇ ನನ್ನ ತಲೆ ಒಂದು ಜೋಕ್ ಕೊಡ್ತಾ ಇತ್ತು, ಹೇಳ್ಬಿಡ್ತೀನಿ ಫಸ್ಟೇನೆ. ಎಲ್ಲ ಮಾಧ್ಯಮದ ಮಿತ್ರರಿಗೆ ಧನ್ಯವಾದಗಳು.
ನಗ್ಬೇಕು ಬಿಡಿ ಸರ್ ನೀವೆಲ್ಲರೂ.
ಸರ್ ಆಕ್ಚುಲಿ ಹೌದು, ಆ, ಗುರು ಸರ್ ನಿಮ್ಗೆ ಧನ್ಯವಾದಗಳು ಹೇಳ್ಬೇಕು. ಆ, ನಿಮ್ಗೆ ಗೊತ್ತು, ಈ ಇಡೀ ಒಂದು ಸ್ಟಾರ್ ಕಾಸ್ಟ್ ಅಲ್ಲಿ ನಾನೇ ನಿಮ್ಮ ಸಿನಿಮಾಗೆ, ನಮ್ಮ ಸಿನಿಮಾಗೆ ಲಾಸ್ಟ್ ಆಗಿ ಜಾಯಿನ್ ಆದೆ. ಆ, ಅದು ತುಂಬಾ ಇಂಟ್ರೆಸ್ಟಿಂಗ್ ಕಥೆ ಇದೆ, ಹೇಳ್ಬೋದಲ್ವಾ ಸರ್? ಎರಡು ದಿನ ಆಯ್ತು ಶೂಟಿಂಗ್ಗೆ. That's when I join the film team. ನನಗೆ ಗೊತ್ತಿರ್ಲಿಲ್ಲ ನಾಡಿದ್ದು ಶೂಟು, ನಾಳೆ ನಾನು ಬರ್ ಹೋಗ್ತೀನೋ ಇಲ್ವೋ, ಸಿನಿಮಾ ಮಾಡ್ತೀನೋ ಇಲ್ವೋ ಅಂತ ನನ್ಗೆ ಗೊತ್ತಿರ್ಲಿಲ್ಲ. ಬಟ್ ಅಗೇನ್ ನಿಮ್ಗೆ ತುಂಬಾ B P low, B P high ಆಗಿತ್ತು ಅಂತ ಕೇಳಿದೆ. ಆ ಟೆನ್ಷನ್ ಅಲ್ಲಿ ಆ, ಈ ಈ ರೋಲ್ ಪ್ಲೇ ಮಾಡೋರು ಬರ್ತಾರಾ ಇಲ್ವಾ, ಯಾರು ಬರ್ತಾರೆ ಅಂತ ನಿಮ್ಗೆ ಟೆನ್ಷನ್ ಆಗಿತ್ತಂತೆ. ತುಂಬಾ ಟೆನ್ಷನ್ ಕೊಟ್ಟೆ ಸರ್ ನಿಮ್ಗೆ ಶೂಟಿಂಗ್ ಮುಂಚೆ. ಯಾ, ಬಟ್ ನಂಗೆ ತುಂಬಾ ಖುಷಿ ಇದೆ ನಾನು ಈ ಸಿನಿಮಾ ಮಾಡಿದೆ ಅಂತ. ಅಫ್ಕೋರ್ಸ್ ತುಂಬಾ ಒಳ್ಳೆ ಟೀಮು ಅಂಡ್ ತುಂಬಾ ಪ್ಯಾಷನೇಟ್ ಆಗಿ ಎಲ್ಲ ನಿಮ್ ಫ್ರೆಂಡ್ಸ್ ಇವತ್ತು ಮೀಟ್ ಮಾಡ್ತಾ ಇದ್ದೀನಿ, ಎಲ್ಲ ಪ್ರೊಡ್ಯೂಸರ್ಸ್ ಇವತ್ತು ಪ್ರೊಡ್ಯೂಸರ್ಸ್ ಇವತ್ತು ನೋಡ್ತಾ ಇದ್ದೀನಿ, ಖುಷಿ ಆಯ್ತು. Thank you sir, everybody, thank you. ಅಷ್ಟು ಪ್ಯಾಷನ್ ಇಟ್ಕೊಂಡು ಸಿನಿಮಾ ಮಾಡಕ್ ಬಂದಿದ್ದಾರೆ. ಆ, ಒಂದು ರೆಗ್ಯುಲರ್ ಆಗಿ ಸಿನಿಮಾ ಮಾಡೋರು ಪ್ರೊಡಕ್ಷನ್ ಹೌಸ್ ಅಫ್ಕೋರ್ಸ್ ಮಾಡ್ತಾ ಇರ್ತಾರೆ, that is their business. But ಆಚೆಯಿಂದ ಬಂದು ಪ್ಯಾಷನೇಟ್ ಇಟ್ಕೊಂಡು ಮಾಡೋದು, really really respect all of you. And of course ನನಗೆ ಇನ್ನೊಂದೇನಂದ್ರೆ Ravi sir is the lead ಅಂತ ಗೊತ್ತಾದ್ಮೇಲೆ ಆ, ಭಯ ಆಯ್ತು ಆಬ್ವಿಯಸ್ಲಿ. ಯಾಕೆ ಭಯ ಅಂದ್ರೆ, ಸರ್ ನಿಮ್ ಬಗ್ಗೆ ಒಂದು ರೂಮರ್ ಇದೆ ಆಚೆ, ತುಂಬಾ ತುಂಬಾ ಸ್ಟ್ರೇಟ್ ಇಲ್ಲ, ತುಂಬಾ ಸ್ಟ್ರೇಟ್ ಫಾರ್ವರ್ಡ್, ಇದ್ದಿದ್ದನ್ನ ಹಂಗೆ ಹೇಳ್ಬಿಡ್ತಾರೆ. He's very like you know he just says anything ಅಂತ. ಆ, ತುಂಬಾ ಭಯ ಪಡ್ಸ್ಕೊಂಡು they they scared me a lot before coming to the shoot. But shooting ಬಂದಾದ್ಮೇಲೆ ನನ್ಗೆ ಗೊತ್ತಾಯ್ತು what a teddy bear is ಅಂತ. No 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 what I mean is ನನಗೆ ಅವ್ರ ಬಗ್ಗೆ ಬೇರೆನೆ ಪರ್ಸೆಪ್ಷನ್ ಇಟ್ಕೊಂಡು ಬಂದಿದೆ. ಇದೆಲ್ಲ ನಿಮ್ ಫಾಲ್ಟ್ ಆಕ್ಚುಲಿ, ಯಾರು ಹೇಳಿದ್ರ ನಿಮ್ ಫಾಲ್ಟು.
ಹೌದಾ? ಸೊ ನಿಜ ಹೇಳ್ತೀನಿ, I was really surprised. ನನಗೆ ಖುಷಿ ಇದೆ, ನನ್ಗೆ ಇಷ್ಟು ಒಳ್ಳೆ ಆಪರ್ಚುನಿಟಿ, ಸಿನಿಮಾ ಅಫ್ಕೋರ್ಸ್ ಖುಷಿ ಇದೆ, ಬಟ್ ಸರ್ ಜೊತೆ ಒಂದೆರಡು ಮಾತಾಡಕ್ ಚಾನ್ಸ್ ಸಿಕ್ತು. ಅವ್ರ ಜೊತೆ ಲೈಟ್ ಸರ್ ಲೈಟಿಂಗ್ ಮಾಡ್ಬೇಕಾದ್ರೆ ಶಾರ್ಟ್ ಮಧ್ಯದಲ್ಲಿ ಅವ್ರು ಮಾತಾಡ್ತಾ ಇದ್ರು, ಅವ್ರ ಮಾತನ್ನ ಕೇಳೋದು, ಅವ್ರು ಹೇಳೋದು ನನಗೆ so philosophical, so loving and so straightforward. ಅದು ಅವ್ರ personality and I in love with his personality. ಯಾಕೆಂದ್ರೆ ನಾನು ಒಂದ್ ಒಂದ್ ರೀತಿಲಿ ನಿಮ್ ತರಾನೇ, ಬಟ್ ನಾನು ತೋರ್ಸ್ಕೊಡಲ್ಲ, ಅದು ಮೈಂಡಲ್ಲೇ ಹೇಳ್ಕೊಡ್ತೀನಿ. ಬಟ್ ನೀವ್ ಹೇಳ್ಬಿಡ್ತೀರಾ?
ಇದು ಟ್ರೋಲ್ ಆಗುತ್ತೆ.
ಬಟ್ ನೀವ್ ಹೇಳಿದ್ರೆ ನಗ್ತಾರೆ ಎಲ್ರು, ಖುಷಿ ಪಡ್ತಾರೆ. I don't think you guys will laugh if I am so straightforward, but I was happy to meet somebody as open as him. ನನಗನ್ಸ್ತು super star ravichandran ಸರ್ಗಿಂತ I felt like I met a friend, but that is ಇಡೀ ಕಾಂಟ್ರಿಬ್ಯೂಷನ್ ಫ್ರೆಂಡ್ ಅಂತ ನಾನೇನು ಹೇಳ್ಬಹುದು, ಇಡೀ ಕಾಂಟ್ರಿಬ್ಯೂಷನ್ ಅವ್ರದ್ದೇ, ನಂದಲ್ಲ. ನನ್ಗೆ ಇನ್ನೂ ಭಯ ಇದೆ ಸರ್ ಜೊತೆ ಮಾತಾಡೋಕೆ, but thank you sir, thank you. ನನ್ಗೆ ನಿಮ್ ಜೊತೆ ಇನ್ನೊಂದು ಸಿನಿಮಾ ಮಾಡ್ಬೇಕು, ಯಾಕಂದ್ರೆ ಇದ್ರಲ್ಲಿ ತುಂಬಾ ಕಮ್ಮಿ ಸೀನ್ಸ್ ಇತ್ತು. ಇಲ್ಲ ಅಂದ್ರೆ ಈ ಇಡೀ cinema is a court room drama ಅಲ್ವಾ? ಹೌದು, ಸರ್ ಜೊತೆ ಒಂದ್ ಸಣ್ಣ ಬಿಟ್ ಮಾತ್ರ ಇದೆ ಸಾಂಗ್ ನಂದು. ಒಂದಿದೆ. ಹೌದಾ? ಏ ಓಕೆ, ನೋ, ಬಟ್ ಸರ್ ಜೊತೆ ನಾನು ಇನ್ನೊಂದು ಸಿನಿಮಾ ಮಾಡ್ಬೇಕು. ಇವಾಗ I putting it out in the open. ಇನ್ನೂ ಜಾಸ್ತಿ ಸೀನ್ಸ್ ಇರ್ಲಿ, ಇನ್ನೂ ಒಳ್ಳೆ ಕಥೆ ಇರ್ಲಿ. ಅಫ್ಕೋರ್ಸ್ ನಾನು ಹೇಳ್ದಂಗೆ ಇದು court room drama, legal thriller, ತುಂಬಾ ಒಳ್ಳೆ ಸಿನಿಮಾ. ತುಂಬಾ ಬೇರೆ ಬೇರೆ ಸ್ಟೋರಿ ಲೈನ್ಸ್ ಹೋಗುತ್ತೆ ಈ ಸಿನಿಮಾ ಅಲ್ಲಿ. ನಂದು ಸ್ಟೋರಿ ಲೈನ್ ಸರ್ ಜೊತೆ ಮನೆಯಲ್ಲಿ I play sir's wife's character Rohini ಅಂತ, ಪ್ರೊಫೆಸರ್, ಕಾಲೇಜ್ ಪ್ರೊಫೆಸರ್ ಕೂಡ. ಖುಷಿ ಆಯ್ತು, ತುಂಬಾ ದೊಡ್ಡ ಸ್ಟಾರ್ ಕಾಸ್ಟ್ ಇದೆ, ಖುಷಿ ಆಯ್ತು. ಎಲ್ರು ಇಲ್ಲಿ ಮೀಟ್ ಮಾಡಿದ್ದೀನಿ. ಸೀನ್ಸ್ ಇರೋ ಸೂರ್ಯ ಬಾಯ್ಲಿ ಬೇಡ, ಸೂರ್ಯ ನನ್ನ ಫೇವ್ರೇಟ್, ನನ್ನ ತಮ್ಮನ ಕ್ಯಾರೆಕ್ಟರ್ ಪ್ಲೇ ಮಾಡ್ತಾನೆ ಈ ಸಿನಿಮಾ ಅಲ್ಲಿ. I I love him, ಅವ್ನಿಗೆ ಗೊತ್ತು. ಖುಷಿ ಆಯ್ತು, ಇಡೀ ತಂಡದ ಜೊತೆ ಖುಷಿ ಆಯ್ತು ಕೆಲಸ ಮಾಡಿ. Twenty fourth of May cinema release ಆಗ್ತಿದೆ, ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಿ. Thank you for the support. ಇಲ್ಲ, ಧನ್ಯವಾದಗಳು.